ಕೇಕ್ ಕಟ್ ಮಾಡ್ತಾ ಇದ್ದೀವಿ.
ಸರ್, ಜಾಕಿ ಮೂವಿ ರಿ ರಿಲೀಸ್ ಆಗ್ತಾ ಇದೆ, ನಿಮ್ಗೆ ಯಾವ ತರ ಎಕ್ಸೈಟ್ಮೆಂಟ್ ಇದೆ ಸರ್?
ಮೇಡಮ್, ಇದು ಬಂದು ರಿಲೀಸ್ ಅಂತ, ಇದು ಹೊಸ್ದಾಗಿ ಬಂದಿದೆ ಅಂತ ನಮಗೆ ಅನುಭವ ಆಗ್ತೈತೆ ನಮಗೆ. ಈಗ ನಮ್ಮ ಯಜಮಾನ್ರು ಈಗ ಹೊಸ್ದಾಗಿ ಮಾಡ್ತಾ ಇದ್ದಾರೆ ಅಂತ ನಮಗೊಂದು ಖುಷಿ ಆಯ್ತೈತೆ, ಹೊಸ ಪಿಕ್ಚರ್ ಅನಿಸ್ತೈತೆ.
ಓಕೆ ಸರ್, ಅಂದ್ರೆ ಎಷ್ಟು ಗಂಟೆಯಿಂದ ಬಂದು ಇಲ್ಲೆಲ್ಲ ಸೆಲೆಬ್ರೇಷನ್ ಎಲ್ಲ ಮಾಡ್ತಾ ಇದ್ದೀರಾ?
ಮೇಡಮ್, ನಮಗೆ ಇವತ್ತು ನೈಟಲ್ಲಿ ನಮಗೆ ನಿದ್ದೆನೇ ಇಲ್ಲ ಮೇಡಮ್, ಫುಲ್ಲು ನಿದ್ದೆನೇ ಮಾಡಿಲ್ಲ. ನಾವು, ನಮ್ಮ ಮಿಸ್ಸಸ್ಸು, ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ. ನಮಗೇನೋ ಒಂಥರ ನಮ್ಗೆ ಈಗಲೇ ನಮಗೆ ದೀಪಾವಳಿ, ದಸರಾ, ಯುಗಾದಿ ಹಬ್ಬ ಇದೆ. ನಮಗೆ ಏನೋ ಒಂಥರ ಖುಷಿ ಐತೈತೆ. ನಮಗೆ ನಿದ್ದೆನೇ ಮಾಡಿಲ್ಲ. ನಮ್ಗೆ ನೈಟ್ ಎಷ್ಟು 3 ದಿವಸ ಆಯ್ತು ನಾವು ನಿದ್ದೆ ಮಾಡಿ, ಏನೋ ಒಂದು ಖುಷಿ ಐತೆ ನಮಗೆ. ನಮ್ಮ ಯಜಮಾನ್ರ ಪಿಕ್ಚರ್ ರಿಲೀಸ್ ಅಲ್ವಾ, ರಿಲೀಸ್ ಅಲ್ವಾ ಅನ್ನೋ ಒಂದು ಖುಷಿ ಐತೆ ನಮಗೆ.
ಓಕೆ ಸರ್, ಅಂದ್ರೆ ಇವಾಗ ಹೊಸ ಮೂವಿಗೆ ಕೂಡ ಇಷ್ಟು ಜನ ಸೇರಲ್ಲ. ಸೊ ಜಾಕಿ ಮೂವಿ ರೀ ರಿಲೀಸ್ ಆಗ್ತಾ ಇದೆ, ಇಷ್ಟೊಂದ್ ಜನ ಸೇರಿದ್ರೆ ನಿಮ್ಗೆ ಯಾವ ತರ ಅನ್ನಿಸ್ತಾ ಇದೆ sir?
ಹೌದು ಮೇಡಮ್. Madam, ಇದೇನು ಇನ್ನೂ ಸ್ವಲ್ಪ ಕಮ್ಮಿ ಮೇಡಮ್. ನಮಗಿನ್ನ ಟೈಮ್ ಇದೆ, 4 ವರ್ಷ ಇನ್ನೂ ನಮಗಿನ್ನ ಟೈಮ್ ಇದೆ. ಇನ್ನೇನು ಫುಲ್ಲು ಆದಷ್ಟು ನಮ್ಮ ಮುಕ್ಕಾಲು ಭಾಗ ಬರೀ ಲೇಡೀಸೇ ಬಂದಿದ್ದಾರೆ, ಮುಕ್ಕಾಲು ಭಾಗ ಲೇಡೀಸೇ. ಇನ್ನೊಂದು ಕಾಲು ಭಾಗ ಮಾತ್ರ ಜೆಂಟ್ಸ್ ಬಂದಿದ್ದಾರೆ, ಮುಕ್ಕಾಲು ಭಾಗ ಬರೀ ಲೇಡೀಸೇ ಬಂದಿದ್ದಾರೆ. ಇನ್ನು ಏನು ಇದು 4.5 ಶೋ ಆದ್ಮೇಲೆ ಇನ್ನೂ 7.5 ಶೋ ಎಲ್ಲ ಫುಲ್ ಆಗ್ಬಿಟ್ಟಿವೆ. ಅಷ್ಟರಲ್ಲೇ ಒಂದು 5 ಶೋ ಫುಲ್ ಆಗ್ಬಿಟ್ಟೈತೆ. ಟಿಕೆಟೇ ಸಿಗ್ತಾ ಇಲ್ಲ, ಎಲ್ಲೂ ನಾವು ಬ್ಲ್ಯಾಕಿಗೂ ಸಿಗ್ತಾ ಇಲ್ಲ. ಆ ಥರ ಆಗ್ಬಿಟ್ಟಿದೆ ಮೇಡಮ್. ನಮಗೇನಂತ ಹೊಸ ಪಿಕ್ಚರ್ ರಿಲೀಸ್ ಐತೆ ಅಂತ ಅನಿಸ್ತಾ ಇದೆ madam.
Okay sir, thank you. Ma'am ಹೇಳಿ, ಜಾಕಿ ಮೂವಿ ರೀ ರಿಲೀಸ್ ಆಗ್ತಾ ಇದೆ, ನಿಮ್ಗೆ ಯಾವ ತರ ಎಕ್ಸೈಟ್ಮೆಂಟ್ ಇದೆ?
ಅಪ್ಪವ್ರ ಅಭಿಮಾನಿ.
ನಾವು ಪಕ್ಕಾ ಅಪ್ಪು ಅಭಿಮಾನಿಗಳು. ಲೇಡೀಸು ಇಷ್ಟು ಗಂಟೆ ರಾತ್ರಿಲಿ ಬಂದು ಒಂದು ಫಿಲಮ್ ನೋಡ್ತಾ ಇದ್ದಾರೆ ಅಂದರೆ ಅದು ಅವ್ರದ್ದು ಮಾತ್ರ ಆಗಿರುತ್ತೆ, ಬೇರೆ ಯಾರ್ದು ಆಗಿರಲ್ಲ. ನಾ ಇನ್ನೇನು ಹೇಳೋಕ್ಕಾಗ್ತಾಯಿಲ್ಲ, ತುಂಬಾ ನಮಗೆ ಖುಷಿ ಆಗ್ತಾಯಿದೆ. ನನಗೆ ಹೊಸ ಫಿಲಮ್ ಇವತ್ತು ರಿಲೀಸ್ ಆಗಿದೆ ಅನ್ನೋ ಥರ ಖುಷಿ ಇದೆ. ಅವ್ರಿಗೋಸ್ಕರ ನಾವು ಏನು ಮಾಡಿದ್ರೂ ಕಮ್ಮಿನೇ. ಇಲ್ಲ ಅಂತ ಹೇಳ್ತಿದ್ದಾರೆ ಎಲ್ಲರೂ, ಇದ್ದಾರೆ ಅವರು.
ಇದ್ದಾರೆ ಅವರು, ಬಾಸ್ ಇದ್ದಾರೆ ಅಷ್ಟೇ.
Thank you.
Okay, thank you.
ಮಾತಾಡಂಗೆ ಅಷ್ಟೇ.
ಮೇಡಮ್, ಇದು ಫಿಲಮ್ ಬಂದು 2010ರಲ್ಲಿ ಬಂದಿದ್ದು ಜಾಕಿ. ಆದರೆ ಆವಾಗಲಿಂದ ಇವಾಗ್ಲವರೆಗೂ ಏನು ಕ್ರೇಜ್ ಇದೆಯೋ ಅದಕ್ಕಿಂತ ಡಬಲ್ ಕ್ರೇಜ್ ಇದೆ. ಏನಂದರೆ ಅಭಿಮಾನಿಗಳು ಯಾವತ್ತೂ ಮರೆಯಲ್ಲ ಅಪ್ಪು ಅವ್ರನ್ನ. ಯಾಕೆಂದರೆ ಇವಾಗ ನೀವೇ ನೋಡ್ತಾ ಇದ್ದೀರ ಕಣ್ಣಾರ ಏನು ನಡೀತೈತೆ ಅಂತ. ಈಗ ರಿಲೀಸ್ ಆಯ್ತಾರ ಸಿನಿಮಾ ಅನ್ನೋ ಥರ ಕಾಣ್ತೈತೆ. ಆದರೆ ಜಾಕಿ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಐತೆ. ಈ ಬರೋ ಹೀರೋಗಳೆಲ್ಲ ನೋಡ್ಕೊಂಡು ಕಲಿಬೇಕು ಅಪ್ಪು ಬಾಸ್ ಬಗ್ಗೆ. ಅವ್ರ ಬಗ್ಗೆ ಟೀಕೆ ಮಾಡೋದಾಗಲಿ, ಅವ್ರ ಬಗ್ಗೆ ಮಾತಾಡೋದಾಗಲಿ ಮಾಡಬಾರ್ದು. ನಾವು ಅವ್ರ ಬಗ್ಗೆ ಹೋಗಲ್ಲ, ಅವ್ರು ನಮ್ಮ ಬಗ್ಗೆ ಬರಬಾರ್ದು. ಜಾಕಿ ಮಾತ್ರ ಸೂಪರ್ ಹಿಟ್ ಆಗುತ್ತೆ. ಆಮೇಲೆ ದೊಡ್ಡ ಮನೆಯವ್ರಿಗೆ, ದೊಡ್ಡ ಮನೆ ಕುಟುಂಬದವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಯಾಕೆ ಅಂದರೆ ನಾವು ಅಪ್ಪು ಅವ್ರ ಸಿನಿಮಾನ ಈ ಥರ ವರ್ಷಕ್ಕೊಂದು ರಿಲೀಸ್ ಮಾಡಬೇಕು ಅಂತ ಅವ್ರಿಗೆ ಕೋರಿಕೆ. ಅದಕ್ಕೋಸ್ಕರ ಅಶ್ವಿನಿ ಮೇಡಮ್ ಆಗಲಿ, ಶಿವಣ್ಣ ಆಗಲಿ, ಯುವ ರಾಜ್ಕುಮಾರ್ ಆಗಲಿ, ಅವರೆಲ್ಲರೂ ಸೇರಿ ಈ ಸಿನಿಮಾ ವರ್ಷಕ್ಕೊಂದೊಂದು ಸಿನಿಮಾ ರಿಲೀಸ್ ಮಾಡಲಿ ಅಂತ ಕೇಳ್ಕೊತಾ ಇದ್ದೀವಿ.
ಅಡ್ವಾನ್ಸ್ ಆಗಿ ಅಪ್ಪು ಬಾಸ್ಗೆ happy birthday madam, 17th happy birthday Appu ಬಾಸ್ಗೆ.
Appu ಬಾಸ್ಗೆ!
ಜೈ!
ಅಪ್ಪು ಬಾಸ್ಗೆ!
ಜೈ!
ಅಪ್ಪು ಬಾಸ್ಗೆ!
ಜೈ!
ಅಪ್ಪು ಬಾಸ್ಗೆ!
ಜೈ!
ಅಪ್ಪು ಬಾಸ್ಗೆ!
ಜೈ!
ಪವರ್ ಸ್ಟಾರ್ ಅಪ್ಪು ಬಾಸ್ಗೆ!
ಜೈ!
ಅಪ್ಪು ಬಾಸ್ಗೆ!
ಜೈ! ಅದೇ ಏನು ಗೋಡಿ.
ನಿಮಿಷ ಈ ಕಡೆ.
ಭಾನುವಾರ ಮಾತ್ರ ಇಡೀ ಕರ್ನಾಟಕನೇ ಹಬ್ಬ ಮಾಡುತ್ತೆ. ಯಾಕೆಂದರೆ ಅಪ್ಪು ಅವ್ರದ್ದು ಭಾನುವಾರ ಬಿದ್ದಿರೋದು ಆ ಬರ್ತಡೇ. ಆ ಬರ್ತಡೇಗೆ ಎಷ್ಟು ಲಕ್ಷ ಜನ ಸೇರ್ತಾರೆ ಅಂದರೆ ಒಂದು ಇತಿಹಾಸನೇ ಬರೀಬೇಕು ಹಂಗೈತೆ. ಎಲ್ಲ ಇಡೀ ಊರಿಂದ, ಎಲ್ಲ ರಾಜ್ಯದಿಂದ ಬರ್ತಾ ಇದ್ದಾರೆ ಅಭಿಮಾನಿಗಳು. ಅವರಿಗೆ ಊಟದ ವ್ಯವಸ್ಥೆ ಎಲ್ಲ ಇದೆ, ರಕ್ತದಾನ ಇದೆ, ಆಮೇಲೆ ಮಕ್ಕಳಿಗೆ ವಿದ್ಯಾಭ್ಯಾಸ ಇದೆ. ಪ್ರತಿಯೊಂದು ಅಪ್ಪು ಅವ್ರ ಹೆಸರಲ್ಲಿ ಮಾಡ್ತಾ ಇದ್ದಾರೆ. ಅಭಿಮಾನಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಎಲ್ಲರಿಗೂ ಬಂದಿಬೇಕಂತ.
Thank you.